ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಏಳದೇ ಏಳನೇ ದಿನದ ಟೈಲರಿಂಗ್ ಕ್ಲಾಸ್ನಲ್ಲಿ ನಿಮಗೆ ಲಾಂಗ್ ಬ್ಲೌಸ್ನ ನೋಟ್ಸನ್ನು ಕೊಡ್ತಾ ಇದ್ದೀನಿ. ಬಾಡಿ ಮೆಜರ್ಮೆಂಟನ್ನು ಯಾವ ರೀತಿ ತಗೋಬೇಕು, ತಗೊಂಡಿರೋ ಅಳತೆಯನ್ನು ಯಾವ ರೀತಿ ಡಿವೈಡ್ ಮಾಡಿ ಲೆಸ್ಸು ಮತ್ತು ಆ್ಯಡ್ ಮಾಡಿ ನೋಟ್ಸನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಜೊತೆಗೆ ಅದನ್ನು ನಿಮ್ಮ ಸ್ಟೂಡೆಂಟ್ಗೆ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಭುಜದಿಂದ ಈ ರೀತಿ ಕೆಳಗಡೆಗೆ ನಮಗೆ ಬ್ಲೌಸ್ನ ಉದ್ದ ಎಷ್ಟು ಬೇಕು ಅಂತ ನೋಡಿ ಅಷ್ಟು ಉದ್ದನ ಬರ್ಕೋಬೇಕು. ಈ ಮಗುಗೆ ಹನ್ನೆರಡು ಇಂಚು ಉದ್ದ ಬರ್ತಾ ಇದೆ. ಮೊದಲು ಪೂರ್ತಿ ಉದ್ದ ಅಂದ್ರೆ ಬ್ಲೌಸ್ನ ಪೂರ್ತಿ ಉದ್ದ ನೋಡಿ ಬರ್ಕೋಬೇಕು. ಅದಾದ್ಮೇಲೆ ಎದೆಯ ಸುತ್ತಳತೆ ನೋಡಿ, ಇದೇ ರೀತಿ ನಮ್ಮ ಕೈ ಬೆರಳನ್ನ ಒಳಗಡೆ ಇಟ್ಕೊಂಡು ಅದ್ರ ಮೇಲೆ ಟೇಪನ್ನು ತಗೊಂಡು ಅಳತೆ ನೋಡಬೇಕು. ಎದೆಯ ಸುತ್ತಳತೆ ಹದಿನೆಂಟು ಬಂದಿದೆ. ಹಾಗೆ ಸೊಂಟದ ಭಾಗ ಸ್ವಲ್ಪ ಕೆಳಗಡೆ ತಗೊಂಡು ಸೊಂಟದ ಭಾಗನೂ ಕೂಡ ಅಳತೆ ತಗೋಬೇಕು. ಹದಿನೇಳು ಇಂಚು ಬಂದಿದೆ. ನೆಕ್ಸ್ಟು ನೆಕ್ ಡೀಪನ್ನು ನೋಡಬೇಕು, ಅಂದರೆ ಡೀಪ್ ಲೆಂತನ್ನು ನೋಡಬೇಕು. ಕತ್ತಿನ ಉದ್ದ ಎಷ್ಟು ಬೇಕು ನಮಗೆ ಅನ್ನೋದನ್ನು ನೋಡ್ಕೋಬೇಕು. ಮತ್ತು ನಾವು ಬಾಡಿ ಲಂಗದಲ್ಲಿ ಎಷ್ಟು ತಗೊಂಡಿರ್ತೀವೋ ಅದಕ್ಕಿಂತ ಅರ್ಧ ಅಥವಾ ಒಂದು ಇಂಚ್ ಕಡಿಮೆನೇ ತಗೋಬೇಕಾಗತ್ತೆ. ಹಾಗಾಗಿ ನಾವು ಬಾಡಿ ಬಟ್ಟೆಯ ನೆಕ್ ಲೆಂತು ಐದು ಇಂಚು ತಗೊಂಡಿದ್ದೀವಿ, ಇದರಲ್ಲಿ ನಾಲ್ಕು ಇಂಚನ್ನು ತಗೋಬೇಕು. ಮತ್ತೆ ಈ ಮಗುಗೂ ಕೂಡ ನಾಲ್ಕು ಇಂಚು ತಗೊಂಡ್ರೆ ಸಾಕಾಗತ್ತೆ. ಹಾಗೆ ಶೋಲ್ಡರ್ ಕೂಡ ನೋಡ್ಕೋಬೇಕು. ಶೋಲ್ಡರ್ ಲೆಂತ್ ಎಂಟು ಇಂಚು ಬಂದಿದೆ. ತೋಳಿನ ಉದ್ದ ಮತ್ತು ಅಗಲ ಅದನ್ನು ಕೂಡ ಒಟ್ಟಿಗೆ ನೋಡಿ ಬರ್ಕೋಬೇಕು. ತೋಳಿನ ಉದ್ದ ಮೂರು ಇಂಚು, ತೋಳಿನ ಅಗಲ ಏಳು ಇಂಚು. ಈಗ ಬ್ಲೌಸ್ನ ಬಾಡಿ ಮೆಜರ್ಮೆಂಟ್ ಎಲ್ಲ ಮುಗ್ದಿದೆ.
ಅಂತ ನೋಡಿದ್ರಿ, ತುಂಬಾನೇ ಸಿಂಪಲ್ ಆಗಿರುತ್ತೆ. ದೊಡ್ಡವ್ರಿಗೂ ಕೂಡ ಇದೇ ರೀತಿನೇ ಅಳತೆ ತಗೋಬೇಕು. ಈಗ ತಗೊಂಡಿರೋ ಅಳತೆನ ಡಿವೈಡ್ ಮಾಡಿ ಯಾವ ರೀತಿ ಡ್ರಾಯಿಂಗು ಮತ್ತೆ ನೋಟ್ಸ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಬನ್ನಿ ನೋಡೋಣ.
ತಗೊಂಡಿರುವಂಥ ಬಾಡಿ ಮೆಜರ್ಮೆಂಟನ್ನು ಒಂದು ಕಡೆ ಬರ್ಕೊಂಡು ಅದನ್ನು ಡಿವೈಡ್ ಮಾಡ್ಕೋಬೇಕು. ಪೂರ್ತಿ ಉದ್ದ ಹನ್ನೆರಡು, ಎದೆಯ ಸುತ್ತಳತೆ ಹದಿನೆಂಟು, ಸೊಂಟದ ಸುತ್ತಳತೆ ಹದಿನೇಳು, ಭುಜ ಎಂಟು, ಮುಂಭಾಗದ ಕತ್ತಿನ ಉದ್ದ ನಾಲ್ಕು, ಹಿಂಭಾಗದ ಕತ್ತಿನ ಉದ್ದ ನಾಲ್ಕು, ತೋಳಿನ ಉದ್ದ ಮೂರಿಂಚು ಮತ್ತು ತೋಳಿನ ಸುತ್ತಳತೆ ಏಳಿಂಚು. ಈ ರೀತಿ ಬಾಡಿ ಮೆಜರ್ಮೆಂಟನ್ನು ತಗೋಬೇಕು, ಒಂದು ಕಡೆ ಬರೆದಿಟ್ಕೋಬೇಕು. ಮೊದಲಿಗೆ ಇದನ್ನ ಡಿವೈಡ್ ಮಾಡ್ಕೋಬೇಕು. ಅಂದರೆ ಕೆಲವು ಕಡೆ ಮೈನಸ್ ಮಾಡಬೇಕು, ಕೆಲವು ಕಡೆ ಆ್ಯಡ್ ಮಾಡಿಕೊಂಡು ನಾವು ಮೆಜರ್ಮೆಂಟನ್ನು ರೆಡಿ ಮಾಡಿ ಇಟ್ಕೋಬೇಕು. ಅದನ್ನು ಯಾವ ರೀತಿ ಮಾಡೋದು ಬನ್ನಿ ತೋರಿಸ್ತೀನಿ. ಈಗ ಒಂದ್ಸಲ ಮೆಜರ್ಮೆಂಟನ್ನು ಪೂರ್ತಿಯಾಗಿ ನೋಡ್ಕೊಂಬಿಡಿ. ನಿಮ್ಮ ಮಕ್ಕಳದೇನಾದರೂ ಇದಕ್ಕಿಂತ ದೊಡ್ಡ ಅಳತೆ ಏನಾದರೂ ಇದ್ದರೂ ಕೂಡ ಇದೇ ರೀತಿನೇ ಡಿವೈಡ್ ಮಾಡಿ ನೀವು ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಸೇಮ್ ಎಲ್ಲ ಡಿವೈಡ್ ಮಾಡೋದು, ಆ್ಯಡ್ ಮಾಡೋದು ಎಲ್ಲ ಇಷ್ಟೇ ಇರುತ್ತೆ. ಪೂರ್ತಿ ಉದ್ದ ಪ್ಲಸ್ ಒಂದೂವರೆ ಅಂದರೆ ಪೂರ್ತಿ ಉದ್ದ ನಮಗೆ ಹನ್ನೆರಡು ಇಂಚು ಬರ್ತಾ ಇದೆ. ಅದಕ್ಕೆ ಪ್ಲಸ್ ಒಂದೂವರೆ ಅಂದರೆ ಹದಿಮೂರುವರೆ ಬರುತ್ತೆ. ಒಂದೂವರೆ ನಾವು ಯಾಕೆ ಸೇರಿಸ್ಕೋಬೇಕು ಅಂದರೆ ಕೆಳಗಡೆ ಫೋಲ್ಡಿಂಗಿಗೆ ಒಂದು ಇಂಚ್ ಕೊಡಬೇಕು, ಮೇಲ್ಗಡೆ ಶೋಲ್ಡರ್ ಜಾಯಿನಿಂಗ್ಗೆ ಅರ್ಧ ಇಂಚು ಹೋಗುತ್ತೆ. ಹಾಗಾಗಿ ಒಂದೂವರೆ ಇಂಚನ್ನು ನಾವು ಎಕ್ಸ್ಟ್ರಾ ತಗೋಬೇಕು. ಇನ್ನು ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಅಂತ ಅಂದರೆ ಈಗ ಎದೆಯ ಸುತ್ತಳತೆ ನಮಗೆ ಹದಿನೆಂಟು ಬಂದಿದೆ, ಅದರಲ್ಲಿ ನಾಲ್ಕನೇ ಒಂದು ಭಾಗ ನಾವು ತಗೋಬೇಕು. ಅದು ಯಾವ ರೀತಿ ಡಿವೈಡ್ ಮಾಡಬೇಕು ಬನ್ನಿ ಅದನ್ನು ತೋರಿಸ್ತೀನಿ ನಿಮಗೆ.
ಹದಿನೆಂಟನ್ನ ನಾಲ್ಕು ಭಾಗ ಡಿವೈಡ್ ಮಾಡಬೇಕು. ಆಗ ನಮಗೆ ನಾಲ್ಕು ಪಾಯಿಂಟ್ ಐದು ಇಂಚು ಅಂದರೆ ನಾಲ್ಕೂವರೆ ಇಂಚು ಬರುತ್ತೆ. ನೀವು ಬೇಕಾದರೆ ಕ್ಯಾಲ್ಕುಲೇಟ್ರಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ನೋಡಿ, ಹದಿನೆಂಟನ್ನು ನಾಲ್ಕು ಭಾಗ ಮಾಡಿದಾಗ ನಮಗೆ ನಾಲ್ಕೂವರೆ ಅಂದರೆ ಫೋರ್ ಪಾಯಿಂಟ್ ಫೈವ್ ಇಂಚ್ ಬರುತ್ತೆ. ಅದಕ್ಕೆ ಪ್ಲಸ್ ಎರಡನ್ನು ಸೇರಿಸ್ಕೊಂಡು ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಆರೂವರೆ ಇಂಚು ನಾವು ತಗೋಬೇಕು. ಸೊಂಟದ ಸುತ್ತಳತೆ ಹದಿನೇಳು ಇಂಚು ಬಂದಿದೆ. ಅದನ್ನು ಕೂಡ ಅಷ್ಟೇ ನಾಲ್ಕನೇ ಒಂದು ಭಾಗ ಪ್ಲಸ್ ಎರಡು ಅಂತ ತಗೋಬೇಕು. ಹದಿನೇಳನ್ನು ನಾಲ್ಕು ಭಾಗ ನಾವು ಡಿವೈಡ್ ಮಾಡಿದ್ರೆ ನಮಗೆ ನಾಲ್ಕು ಕಾಲು ಇಂಚು ಬರುತ್ತೆ. ಈಗಾಗಲೇ ನೀವು ಮೇಲೆ ನೋಡಿದ್ರಿ, ಹದಿನೆಂಟನ್ನು ನಾಲ್ಕು ಭಾಗ ಮಾಡಿದಾಗ ನಾಲ್ಕೂವರೆ ಬರುತ್ತೆ. ಒಂದು ಇಂಚ್ ಕಡಿಮೆ ಇದೆ ಅಷ್ಟೇ ಹದಿನೇಳು. ಅದನ್ನು ನಾಲ್ಕು ಭಾಗ ಮಾಡಿದ್ರೆ ನಮಗೆ ಕಾಲು ಕಾಲು ಇಂಚ್ ಮಾತ್ರ ಕಡಿಮೆ ಬರುತ್ತೆ, ಅಂದರೆ ನಾಲ್ಕು ಕಾಲು ಇಂಚ್ ಬರುತ್ತೆ. ಫೋರ್ ಪಾಯಿಂಟ್ ಟ್ವೆಂಟಿ ಫೈವ್ ಕಾಲು ಮೀಟ್ರಿಗೆ ನಾವು ಇಪ್ಪತ್ತೈದು ಸೆಂಟಿಮೀಟರ್ ಅಂತ ಹೇಳ್ತೀವಿ. ಹಾಗಾಗಿ ನಾಲ್ಕು ಪಾಯಿಂಟ್ ಇಪ್ಪತ್ತೈದು ಸೆಂಟಿಮೀಟರ್ ಪ್ಲಸ್ ಎರಡು ಅಂದಾಗ ನಮಗೆ ಆರು ಕಾಲು ಇಂಚು ಬರುತ್ತೆ. ಸೊಂಟದ ಸುತ್ತಳತೆ ಅದು ನಮಗೆ ಆರು ಕಾಲು ಇಂಚು ಬರುತ್ತೆ. ಭುಜದ ಭಾಗ ಅರ್ಧ ಭುಜ ಪ್ಲಸ್ ಅರ್ಧ ಅಂದರೆ ಭುಜ ನಮಗೆ ಎಂಟು ಇಂಚು ಬರುತ್ತೆ. ಎಂಟನ್ನ ಅರ್ಧ ಮಾಡಿದ್ರೆ ನಾಲ್ಕು, ನಾಲ್ಕಕ್ಕೆ ಪ್ಲಸ್ ಅರ್ಧ ಅಂತ ಸೇರಿಸ್ಕೊಂಡ್ರೆ ನಾಲ್ಕೂವರೆ. ಭುಜದ ಅಗಲ ನಮಗೆ ನಾಲ್ಕೂವರೆ ಇಂಚು ಬರುತ್ತೆ. ಕತ್ತಿನ ಅಗಲ ಅರ್ಧ ಭುಜದ ಮೂರನೇ ಒಂದು ಭಾಗ ಅಂದರೆ ಈಗ ನಾವು ಟೋಟಲ್ ಭುಜದಲ್ಲಿ ಅರ್ಧ ಭಾಗ ಅಂತ ಮಾಡಿದಾಗ ನಮಗೆ ಎಂಟರಲ್ಲಿ ಅರ್ಧ ಅಂದರೆ ನಾಲ್ಕು ಬರುತ್ತಲ್ವಾ, ಆ ನಾಲ್ಕರಲ್ಲಿ ಮೂರನೇ ಒಂದು ಭಾಗ ನಾವು ತಗೋಬೇಕು. ನಿಮಗೆ ಅದು ಡಿವೈಡ್ ಮಾಡೋದಕ್ಕೆ ಗೊತ್ತಾಗಿಲ್ಲ ಅಂದರೆ ನೀವು ಅದನ್ನು ಕೂಡ ಕ್ಯಾಲ್ಕುಲೇಟ್ರಲ್ಲಿ ಡಿವೈಡ್ ಮಾಡ್ಕೊಳ್ಳಿ. ನಾಲ್ಕರಲ್ಲಿ ಮೂರನೇ ಒಂದು ಭಾಗ ಅಂದರೆ ನಮಗೆ ಮೂರು ಕಾಲು ಇಂಚು ಬರುತ್ತೆ. ನೋಡಿ, ನಿಮಗೆ ಡಿವೈಡ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನಾಲ್ಕನ್ನು ಮೂರು ಭಾಗ ಆಗಿ ಡಿವೈಡ್ ಮಾಡಿದ್ರೆ ನಮಗೆ ಒಂದು ಕಾಲು ಇಂಚು ಬರುತ್ತೆ. ಕತ್ತಿನ ಅಗಲ ಒಂದು ಕಾಲು ಇಂಚ್ ಅಂತ ನಾವು ತಗೋಬೇಕು. ಕತ್ತಿನ ಉದ್ದ ನಾಲ್ಕು ಇಂಚಿದೆ. ಹಿಂಭಾಗ ಮತ್ತು ಮುಂಭಾಗ ಎರಡು ಮೆಜರ್ಮೆಂಟು ಸೇಮ್ ಇರೋದ್ರಿಂದ ನಾಲ್ಕು ಅಂತಾನೆ ತಗೋಬೇಕು. ನೆಕ್ಸ್ಟು ಕಂಕುಳಿನ ಸುತ್ತಳತೆ. ಸಾರಿ, ನಾನು ಕಂಕುಳಿನ ಸುತ್ತಳತೆ ಅಂತ ಬರೆಯೋದಕ್ಕೆ ತೋಳಿನ ಸುತ್ತಳತೆ ಅಂತ ಬರಿತಾ ಇದ್ದೀನಿ. ಅದನ್ನು ಹೊಡೆದಾಕಿ ಇಲ್ಲಿ ಬರೆದಿದ್ದೀನಿ ಕಂಕುಳಿನ ಸುತ್ತಳತೆ. ಮತ್ತು ಇಲ್ಲಿ ಮೆಜರ್ಮೆಂಟ್ ತಗೊಳ್ಳುವಾಗಲೂ ಕೂಡ ಅದೊಂದು ಮಿಸ್ ಆಗಿದೆ, ಅಂದರೆ ಅದು ಕ್ಲಿಪ್ ಮಿಸ್ ಆಗಿದೆ ಅಷ್ಟೇ. ಹಾಗಾಗಿ ನಾನೀಗ ಹಿಂದಿನ ನೋಟ್ಸಲ್ಲಿ ಅಂದರೆ ಬಾಡಿ ಲಂಗದ ನೋಟ್ಸಲ್ಲಿ ನಿಮಗೆ ಅದರಲ್ಲಿ ಬರೆದಿದ್ದೆ ಅಲ್ವಾ ಕಂಕುಳಿನ ಸುತ್ತಳತೆ, ಅದೇ ಮೆಜರ್ಮೆಂಟನ್ನು ಇಲ್ಲಿ ತಗೋತಾ ಇದ್ದೀನಿ. ಒಂಬತ್ತು ಇಂಚ್ ಬಂದಿದೆ, ಅದನ್ನು ಇಲ್ಲಿ ಬರ್ಕೋಬೇಕು. ಕಂಕುಳಿನ ಸುತ್ತಳತೆ ಒಂಬತ್ತು ಅಂತ ಬರ್ಕೊಂಡಿದ್ದೀನಿ. ಈಗ ಇಲ್ಲಿ ಕಂಕುಳಿನ ಸುತ್ತಳತೆಯ ಅರ್ಧ ಭಾಗ ಪ್ಲಸ್ ಅರ್ಧ ಅಂದರೆ ಒಂಬತ್ತರಲ್ಲಿ ಅರ್ಧ ಮೈನಸ್ ಮಾಡಬೇಕು, ಅಂದರೆ ನಮಗೆ ನಾಲ್ಕೂವರೆ ಬರುತ್ತೆ. ನಾಲ್ಕೂವರೆ ಪ್ಲಸ್ ಅರ್ಧ ಅಂದರೆ ಐದು ಇಂಚ್ ಬರುತ್ತೆ. ಹಾರ್ಮಲ್ ಲೆಂತ್ ನಮಗೆ ಐದು ಇಂಚ್ ಬರುತ್ತೆ, ಅಂದರೆ ಕಂಕುಳಿನ ಸುತ್ತಳತೆ ಐದು ಇಂಚ್ ಬರುತ್ತೆ.
ಈಗ ತೋಳಿನ ಉದ್ದ ಪ್ಲಸ್ ಒಂದೂವರೆ ಅಂದ್ರೆ ತೋಳಿನ ಉದ್ದ ನಾವು ಅಳತೆ ತಗೊಂಡಾಗ ಎಷ್ಟು ಬಂದಿರುತ್ತೆ ಅದಕ್ಕಿಂತ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಕೆಳಗಡೆ ಫೋಲ್ಡಿಂಗ್ಗೆ ಒಂದ್ ಇಂಚ್ ಹೋಗುತ್ತೆ, ಮೇಲ್ಗಡೆ ಜಾಯ್ನಿಂಗ್ಗೆ ಅರ್ಧ ಇಂಚ್ ಹೋಗುತ್ತೆ. ಹಾಗಾಗಿ ಕೆಲವು ಸಲ ಬಾರ್ಡರ್ ಬ್ಲೌಸ್ಗಳೇನಾದ್ರೂ ಇದ್ರೆ ಅದರಲ್ಲಿ ಮೆಜರ್ಮೆಂಟ್ ಚೇಂಜ್ ಆಗುತ್ತೆ. ಕೆಳಗಡೆ ಮತ್ತೆ ಮೇಲೆ ಅರ್ಧ ಅರ್ಧ ಇಂಚ್ ಮಾತ್ರ ತಗೋಬೇಕಾಗತ್ತೆ. ಇದು ನಾರ್ಮಲ್ ಆಗಿ ಒನ್ ಇಂಚ್ ಫೋಲ್ಡಿಂಗ್ ಹೋಗುತ್ತೆ ಅಂತ ಹೇಳಿ ಒಂದೂವರೆ ಇಂಚನ್ನ ಎಕ್ಸ್ಟ್ರಾ ತಗೋತಾ ಇರೋದು. ಹಾಗೆ ತೋಳಿನ ಸುತ್ತಳತೆ ಅರ್ಧ ಭಾಗ ಅಂತ ಇದೆ. ನಾವು ಸೈಡ್ ಜಾಯಿನ್ ಮಾಡುವಾಗ ಅರ್ಧ ಭಾಗ ಮಾತ್ರ ಲೆಕ್ಕ ತಗೊಳ್ಳೋದು, ಹಾಗಾಗಿ ಅರ್ಧ ಭಾಗ ಅಂತ ಇದೆ. ಇದು ನಿಮಗೆ ಪೇಪರ್ ಕಟಿಂಗು, ಬಟ್ಟೆ ಕಟಿಂಗು ಮತ್ತೆ ಸ್ಟಿಚಿಂಗ್ ಮಾಡುವಾಗ ಇದೆಲ್ಲ ಕೂಡ ಇನ್ನೂ ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಈಗ ಡಿವೈಡ್ ಮಾಡಿರೋದನ್ನು ಕೂಡ ಒಂದ್ಸಲ ನೋಡ್ಕೊಳ್ಳಿ. ಈಗ ಇದೇ ಮೆಜರ್ಮೆಂಟ್ ಪ್ರಕಾರ ಸೆಂಟಿಮೀಟರ್ ಅಲ್ಲಿ ನೋಟ್ಸ್ ಅಲ್ಲಿ ಡ್ರಾಯಿಂಗ್ ಅನ್ನ ಮಾಡ್ಕೋಬೇಕು. ಅದು ಕೂಡ ಯಾವ ರೀತಿ ಮಾಡೋದು ಬನ್ನಿ ತೋರಿಸ್ತೀನಿ. ಮೊದಲು ಒಂದು ರಫ್ ಪೇಪರ್ನಲ್ಲಿ ಈಗ ನಾನು ನಿಮ್ಗೆ ಏನ್ ತೋರಿಸ್ದೆ ಮೆಜರ್ಮೆಂಟ್ ಎಲ್ಲ ಅದನ್ನ ಬರ್ದಿಟ್ಕೊಳ್ಳಿ. ಆಮೇಲೆ ನೋಟ್ಸ್ಗೆ ನೀವು ಅದನ್ನ ಕಾಪಿ ಮಾಡುವಾಗ ನೀಟಾಗಿ ಬರ್ಕೋಬೇಕು. ಹಾಗಾಗಿ ನಾನು ಸಬ್ ಸಪ್ರೇಟ್ ಆಗಿ ಬರೆದು ತೋರಿಸ್ತಾ ಇದ್ದೀನಿ ನಿಮ್ಗೆ. ನೋಡಿ, ನೋಟ್ಸ್ ಅಲ್ಲಿ ನೀವು ಯಾವ್ದು ಇವತ್ತು ಶುರು ಮಾಡ್ತಾ ಇದ್ದೀರಾ ಅದರದ್ದು ಒಂದು ಚಿಕ್ಕದಾಗಿ ಡ್ರಾಯಿಂಗ್ ಅನ್ನ ಮಾಡ್ಕೊಳ್ಳಿ. ನಿಮ್ಗೆ ಹೇಗ್ ಬರುತ್ತೋ ಹಾಗೆ ಮಾಡ್ಕೊಳ್ಳಿ. ನೀವು ಇನ್ನೂ ಕಲರ್ಫುಲ್ ಆಗಿ ಮಾಡ್ಕೊಳ್ತೀರಾ ಅಂದ್ರೆ ಆ ತರನು ಕೂಡ ಮಾಡ್ಕೋಬಹುದು. ಹಾಗೆ ಒಂದು ಲಾಂಗ್ ಬ್ಲೌಸ್ನ ಡ್ರಾಯಿಂಗ್ ಮಾಡ್ಕೊಳ್ಳಿ, ಮತ್ತೆ ಎಡ್ಡಿಂಗ್ ಅನ್ನ ಬರ್ಕೋಬೇಕು. ಕನ್ನಡ ಇಂಗ್ಲಿಷ್ ಅಲ್ಲಿ ನಿಮ್ ಇಷ್ಟ, ಅದು ನಿಮ್ಗೆ ಯಾವ ರೀತಿ ಅರ್ಥ ಆಗುತ್ತೋ ಆ ತರ ನೀವು ಬರ್ಕೊಳ್ಳಿ. ಅದಾದ್ಮೇಲೆ ಪೂರ್ತಿ ಮೆಜರ್ಮೆಂಟ್ ಅನ್ನ ಕೂಡ ಒಂದ್ ಸೈಡ್ ಅಲ್ಲಿ ಬರ್ಕೋಬೇಕು. ನೀವು ಏನೆಲ್ಲ ಮೆಜರ್ಮೆಂಟ್ ತಗೊಂಡಿದ್ದೀರಾ ಅದು ಪೂರ್ತಿ ಬರ್ಕೋಬೇಕು. ಒಂದು ರಫ್ ಪೇಪರ್ ಅಲ್ಲಿ ಅಂದ್ರೆ ಒಂದು ಬೇರೆ ಒಂದು ಪೇಪರ್ ಅಲ್ಲಿ ಬರ್ಕೊಂಡು ಆಮೇಲೆ ನೀವು ನೋಟ್ಸ್ಗೆ ಕಾಪಿ ಮಾಡಿ. ಅವಾಗ ಏನಾದ್ರೂ ಅಕಸ್ಮಾತ್ ಈಗ ಮಿಸ್ ಆಗಿದ್ರು ಕೂಡ ನೋಟ್ಸ್ ಅಲ್ಲಿ ಬರೆಯುವಾಗ ಯಾವುದು ಮಿಸ್ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಈಗ ಮಕ್ಳಿಗೆ ಸ್ಕೂಲ್ನಲ್ಲೆಲ್ಲ ರಫ್ ನೋಟಲ್ಲಿ ಒಂದ್ಸಲ, ನೋಟ್ಸ್ ಅಲ್ಲಿ ಒಂದ್ಸಲ ಬರೆಸ್ತಾರಲ್ಲ, ಆ ತರ ಒಂದು ರಫ್ ಪೇಪರ್ ಅಲ್ಲಿ ಫಸ್ಟ್ ಬರ್ಕೊಳ್ಳಿ, ಆಮೇಲೆ ನಿಮ್ಮ ನೋಟ್ಸ್ಗೆ ಕಾಪಿ ಮಾಡಿ. ಅವಾಗ ನಿಮ್ಮ ನೋಟ್ಸ್ ಅಂತೂ ತುಂಬಾ ನೀಟಾಗಿರುತ್ತೆ. ಪೂರ್ತಿ ಉದ್ದ ಪ್ಲಸ್ ಒಂದೂವರೆ ಅಂದ್ರೆ ನಮಗೆ ಪೂರ್ತಿ ಉದ್ದ ಹನ್ನೆರಡು ಇಂಚು ಬಂದಿದೆ, ಅದಕ್ಕೆ ಒಂದೂವರೆ ಸೇರಿಸ್ಕೊಂಡು ಸ್ಕೇಲ್ನಲ್ಲಿ ಸೆಂಟಿಮೀಟರ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಹದಿಮೂರುವರೆ ಸೆಂಟಿಮೀಟರ್ ಅಂತ ನಾವು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೋಬೇಕು. ಆ ಒಂದು ಮಾರ್ಕ್ಗಳಿಗೆ ನಾವು ನಂಬರ್ಸ್ ಕೊಡಬೇಕು, ಝೀರೋ ಮತ್ತೆ ಒನ್ ಅಂತ ನಂಬರ್ಸ್ ಕೊಡಬೇಕು. ನೆಕ್ಸ್ಟ್ ಈಗ ಎದೆಯ ಸುತ್ತಳತೆ ಹದಿನೆಂಟು ಇಂಚು ಬಂದಿದೆ, ಅದನ್ನ ನಾಲ್ಕು ಭಾಗ ಡಿವೈಡ್ ಮಾಡ್ಕೋಬೇಕು. ಹದಿನೆಂಟನ್ನ ನಾಲ್ಕು ಭಾಗ ಡಿವೈಡ್ ಮಾಡ್ಕೊಂಡಾಗ ನಮಗೆ ನಾಲ್ಕೂವರೆ ಬರುತ್ತೆ. ಪ್ಲಸ್ ಎರಡು ಇಂಚು ಸೇರಿಸ್ಕೊಂಡು ಆರೂವರೆ, ಅಂದ್ರೆ ಇಲ್ಲಿ ನಾವು ನೋಟ್ಸ್ ಅಲ್ಲಿ ಆರೂವರೆ ಸೆಂಟಿಮೀಟರ್ ಅನ್ನ ತಗೋಬೇಕು. ಈ ರೀತಿ ಮೇಲೆ ಕೆಳಗೆ ಎರಡೂ ಕಡೆ ಕೂಡ ನಾವು ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಆ ಲೈನನ್ನೆಲ್ಲನೂ ಕೂಡ ಸೇರಿಸಿ ಅದಕ್ಕೂ ಕೂಡ ನಂಬರ್ಸ್ ಅನ್ನ ಕೊಡಬೇಕು. ಹಾಗೆ ಇಲ್ಲಿ ಕೆಳಗಡೆ ಒಂದು ಸೆಂಟಿಮೀಟರ್ಗೆ ಫೋಲ್ಡಿಂಗ್ಗೆ ಒಂದು ಪಾಯಿಂಟ್ ಮಾಡ್ಕೋಬೇಕು. ಎರಡೂ ಕಡೆನೂ ಮಾಡಬೇಕು. ಅದಕ್ಕೆ ಒಂದು ಅಡ್ಡ ಗೆರೆ ಹಾಕೊಂಡು ಅದಕ್ಕೂ ಕೂಡ ಒಂದು ನಂಬರನ್ನ ಕೊಡಬೇಕು. ಈಗ ಸೊನ್ನೆ ಒಂದು ನಂಬರ್ ಕೊಟ್ಟಿದ್ದೀವಿ. ಆ ಕಡೆಗೆ ಎರಡು ಮೂರು ಮತ್ತೆ ಈ ಒನ್ ಇಂಚ್ ಫೋಲ್ಡಿಂಗ್ಗೆ ಏನು ಪಾಯಿಂಟ್ ಮಾಡಿದೀವಿ ಅಲ್ಲಿ ನಾಲ್ಕು ಅಂತ ನಂಬರ್ ಕೊಡಬೇಕು.
ನೆಕ್ಸ್ಟು ಸೊಂಟದ ಸುತ್ತಳತೆ ಹದಿನೇಳು ಇಂಚು ಬರ್ತಾ ಇದೆ. ಅದನ್ನು ಕೂಡ ನಾಲ್ಕು ಭಾಗ ಡಿವೈಡ್ ಮಾಡ್ಕೋಬೇಕು. ನಾಲ್ಕು ಕಾಲು ಬರುತ್ತೆ ಪ್ಲಸ್ ಎರಡು ಅಂತ ಸೇರಿಸ್ಕೊಂಡು ಆರು ಕಾಲು ಇಂಚನ್ನು ತಗೋಬೇಕು. ಅದು ಯಾವ ರೀತಿ ತಗೋಬೇಕು ಅಂದ್ರೆ, ಈಗ ನಾವು ಆಲ್ರೆಡಿ ಪೂರ್ತಿ ಉದ್ದ ನಾವೇನು ಹದಿಮೂರುವರೆ ಇಂಚನ್ನ ಲೈನ್ ಹಾಕೊಂಡಿದ್ದೀವಿ, ಅದರ ಮಧ್ಯಭಾಗಕ್ಕೆ ಪಾಯಿಂಟ್ ಮಾಡ್ಕೋಬೇಕು. ಮಧ್ಯಭಾಗಕ್ಕೆ ಪಾಯಿಂಟ್ ಮಾಡಿಕೊಂಡು ಅಲ್ಲಿಂದ ಒಳಗಡೆಗೆ ಒಂದು ಕಾಲು ಇಂಚು ಮಾತ್ರನೇ, ನಮಗೆ ಸುತ್ತಳತೆ ಆರೂವರೆ ಬಂದಿದೆ, ಸೊಂಟದ ಸುತ್ತಳತೆ ಮಾತ್ರ ಕಾಲು ಇಂಚು ಕಡಿಮೆ ಬಂದಿದೆ. ನಾವಿದನ್ನ ಒಂದು ಅರ್ಧ ಇಂಚು ಅಂತ ಕೂಡ ತಗೋಬಹುದು, ಯಾಕಂದ್ರೆ ಅದು ಸೊಂಟದ ಶೇಪ್ ಕೊಡೋದಕ್ಕೋಸ್ಕರ. ಹಾಗಾಗಿ ಕಾಲ್ ಅರ್ಧ ಇಂಚಲ್ಲಿ ಪಾಯಿಂಟ್ ಮಾಡಿ ಅದಕ್ಕೂ ಕೂಡ ನಂಬರ್ಸ್ ಕೊಡಬೇಕು, ಆರು ಮತ್ತೆ ಐದು ಅಂತ. ನೆಕ್ಸ್ಟು ಭುಜ, ಅರ್ಧ ಭುಜ ಪ್ಲಸ್ ಅರ್ಧ ಅಂದ್ರೆ ಈಗ ಭುಜ ಎಂಟು ಬಂದಿದೆ, ಅದನ್ನ ಅರ್ಧ ಮಾಡ್ಕೋಬೇಕು ನಾಲ್ಕು, ಅದರಲ್ಲಿ ಪ್ಲಸ್ ಅರ್ಧನ ಆ್ಯಡ್ ಮಾಡ್ಕೋಬೇಕು, ಅಂದ್ರೆ ನಾಲ್ಕೂವರೆ ಬರುತ್ತೆ. ನಮಗೆ ಭುಜದ ಅಳತೆ ಬಂದು ನಾಲ್ಕೂವರೆ ಇಂಚ್ ಬರುತ್ತೆ. ನಾವಿಲ್ಲಿ ನೋಟ್ಸಲ್ಲಿ ಮೆಜರ್ಮೆಂಟ್ ನೋಡುವಾಗ ಸೆಂಟಿಮೀಟರಲ್ಲಿ ನೋಡಬೇಕು, ನಾಲ್ಕೂವರೆ ಸೆಂಟಿಮೀಟರ್ ಅಂತ ನಾವು ಪಾಯಿಂಟ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಮಗೆ ಕತ್ತಿನ ಅಗಲ ಕೂಡ, ಅಂದ್ರೆ ಈಗ ಅರ್ಧ ಭುಜದ ಮೂರನೇ ಒಂದು ಭಾಗ, ಅರ್ಧ ಭುಜ ಅಂದ್ರೆ ಎಂಟರಲ್ಲಿ ಅರ್ಧ ನಾಲ್ಕು ಬರುತ್ತೆ, ನಾಲ್ಕನ್ನ ಮೂರನೇ ಒಂದು ಭಾಗ ಅಂದ್ರೆ ನಮಗೆ ಒಂದು ಕಾಲು ಇಂಚ್ ಬರುತ್ತೆ. ಹಾಗಾಗಿ ಒಂದು ಕಾಲು ಸೆಂಟಿಮೀಟರ್ಗೆ ಕತ್ತಿನ ಅಗಲವನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಏಳು ಮತ್ತು ಎಂಟು ಅಂತ ನಂಬರ್ಸ್ ಅನ್ನ ಕೊಡ್ತಾ ಇದ್ದೀನಿ. ಈಗ ನೆಕ್ ಡೀಪ್ ಅನ್ನ ನೋಡ್ಬೇಕು, ಅಂದ್ರೆ ಕತ್ತಿನ ಅಗಲ ಆಯ್ತು, ಕತ್ತಿನ ಉದ್ದನ ಮಾರ್ಕ್ ಮಾಡ್ಕೋಬೇಕು. ಕತ್ತಿನ ಉದ್ದ ನಮಗೆ ನಾಲ್ಕು ಇಂಚ್ ಬಂದಿದೆ. ಫ್ರಂಟು ಮತ್ತೆ ಬ್ಯಾಕ್ ಎರಡೂ ಕಡೆ ಕೂಡ ಸೇಮ್ ಮೆಜರ್ಮೆಂಟ್ ಇರೋದ್ರಿಂದ ಒಂದೇ ಮಾರ್ಕ್ ಮಾಡ್ಕೊಂಡು ಒಂದೇ ಶೇಪ್ ಹಾಕಿ ಕಟ್ ಮಾಡ್ಕೋಬಹುದು. ಕತ್ತಿನ ಉದ್ದ ನಾಲ್ಕು ಸೆಂಟಿಮೀಟರ್ ಅನ್ನ ತಗೊಂಡು ಈ ರೀತಿ ಲೈನ್ ಹಾಕಿ ಸೇರಿಸ್ಕೋಬೇಕು. ಅದಕ್ಕೂ ಕೂಡ ನಂಬರ್ಸ್ ಅನ್ನ ಕೊಡ್ಬೇಕು. ಹಾಗೆ ಒಳಗಡೆಗೆ ಒಂದು ಅರ್ಧ ಇಂಚಿಗೆ ಒಂದು ಪಾಯಿಂಟ್ ಮಾಡ್ಕೊಂಡು, ಅರ್ಧ ಸೆಂಟಿಮೀಟರ್ಗೆ ಒಂದು ಪಾಯಿಂಟ್ ಮಾಡ್ಕೊಂಡು ರೌಂಡ್ ಶೇಪ್ ಹಾಕಬೇಕು. ಅಲ್ಲಿಗೂ ಕೂಡ ಒಂದು ನಂಬರ್ ಅನ್ನ ಕೊಡ್ಬೇಕು. ಈಗ ಹಾರ್ಮಲ್ ಲೆಂತ್ ಅನ್ನ ನೋಡೋಣ. ಕಂಕುಳಿನ ಸುತ್ತಳತೆ, ಕಂಕುಳಿನ ಸುತ್ತಳತೆ ಒಂಬತ್ತು ಇಂಚ್ ಬಂದಿದೆ, ಅಂದ್ರೆ ಒಂಬತ್ತು ಸೆಂಟಿಮೀಟರ್ ಅಂತ ತಗೊಳ್ಳೋಣ. ಅದರ ಅರ್ಧ ಭಾಗ ಪ್ಲಸ್ ಅರ್ಧ ಅಂದ್ರೆ ನಾಲ್ಕೂವರೆ ಪ್ಲಸ್ ಅರ್ಧ ಐದು ಸೆಂಟಿಮೀಟರ್. ನಮಗೆ ಹಾರ್ಮಲ್ ಲೆಂತ್ ಐದು ಸೆಂಟಿಮೀಟರ್ ಬರ್ತಾ ಇದೆ. ಅದನ್ನು ಕೂಡ ಈ ರೀತಿ ಲೈನ್ ಹಾಕಿ ಸೇರಿಸ್ಕೋಬೇಕು. ಮತ್ತೆ ಇದು ಬ್ಲೌಸ್ ಆಗಿರೋದ್ರಿಂದ ನಾವು ಎರಡು ಶೇಪನ್ನ ಕೊಡ್ಲೇಬೇಕು, ಫ್ರಂಟ್ ಮತ್ತೆ ಬ್ಯಾಕ್ ಸೈಡು ಎರಡು ಶೇಪನ್ನ ಕೊಡಬೇಕು. ಮುಂಭಾಗದ ಹಾರ್ಮಲ್ ಶೇಪ್ಗೆ, ಕಂಕುಳಿನ ಶೇಪ್ಗೆ ಒಂದು ಇಂಚು, ಹಿಂಭಾಗದ ಶೇಪ್ಗೆ ಒಂದು ಕಾಲು ಇಂಚು, ಈ ರೀತಿ ಎರಡೂ ಕಡೆನೂ ಮಾರ್ಕ್ ಮಾಡಿಕೊಂಡು ನಿಧಾನವಾಗಿ ಈ ಥರ ಶೇಪ್ ಹಾಕೋಬೇಕು. ಇದನ್ನಂತೂ ಸ್ಟೂಡೆಂಟ್ಗಳೆಲ್ಲ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಲೇಬೇಕು. ನೀವು ಈ ಶೇಪನ್ನು ಹಾಕುವಾಗ ಪೆನ್ಸಿಲಲ್ಲಿ ಹಾಕ್ಕೊಳ್ಳಿ, ನೋಟ್ಸಲ್ಲಾದರೂ ಸರಿ, ಅಥವಾ ನೀವು ಪೇಪರ್ ಕಟಿಂಗ್ ಎಲ್ಲ ಮುಂದೆ ನಾನು ಹೇಳ್ಕೊಡ್ತೀನಿ, ಆ ರೀತಿ ಮಾಡುವಾಗಲೂ ಕೂಡ ಅಷ್ಟೇ ಪೆನ್ಸಿಲಲ್ಲಿ ಹಾಕೊಂಡು ಆದಷ್ಟು ಪ್ರಾಕ್ಟೀಸ್ ಮಾಡಿ. ಈಗ ನಾವು ಆಗ್ಲೇ ಸೊಂಟದ ಶೇಪ್ಗೆ ಆರು ಕಾಲು ಇಂಚಿಗೆ ಪಾಯಿಂಟ್ ಮಾಡಿದ್ವಲ್ಲ ನೋಡಿ, ಅಲ್ಲಿಗೆ ಸೊಂಟದ ಶೇಪನ್ನು ಈ ತರ ತಗೋಬೇಕು. ಒಳಗಡೆಯಿಂದ ಈ ರೀತಿ ಶೇಪ್ ತಗೋಬೇಕು, ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ ನಾವು ಸ್ಟಿಚಿಂಗ್ ಮಾಡಾದ್ ಮಾಡಾದ್ಮೇಲೆ. ಈಗ ಸೆಂಟ್ರ್ ಡಾಟ್ಗೆ ಮೆಜರ್ಮೆಂಟ್ ಅನ್ನ ನೋಡ್ಬೇಕು. ನೋಡಿ, ಈ ಸುತ್ತಳತೆ ನಾವೇನ್ ತಗೊಂಡಿದೀವಲ್ಲ ಅದರ ಮಧ್ಯಭಾಗಕ್ಕೆ ಒಂದು ಪಾಯಿಂಟ್ ಮಾಡ್ಕೋಬೇಕು. ಎದೆಯ ಸುತ್ತಳತೆ ಆರೂವರೆ ಸೆಂಟಿಮೀಟರ್ ನಾವೇನ್ ತಗೊಂಡಿದೀವಿ ಅದರ ಮಧ್ಯಭಾಗಕ್ಕೆ ಅಂದ್ರೆ ಮೂರು ಕಾಲಿಗೆ ಒಂದು ಪಾಯಿಂಟ್ ಮಾಡ್ಕೋಬೇಕು. ಅದರ ನೇರವಾಗಿ ನಾವು ಉದ್ದ ನಮಗೆ ಐದು ಇಂಚ್ ಬರಬೇಕು. ಅದು ಯಾವ ತರ ತಗೋಬೇಕು ಅಂದ್ರೆ, ಈಗ ಕೆಳಗಡೆಯಿಂದ ಫೋಲ್ಡಿಂಗ್ ಅನ್ನ ಬಿಟ್ಟು ಕೆಳಗಡೆಯಿಂದ ಮೇಲಕ್ಕೆ ಮೂರ್ ಇಂಚ್ ಇರಬೇಕು, ಅಲ್ಲಿಂದ ಮೇಲಕ್ಕೆ ಐದು ಇಂಚು, ಆ ಒಂದು ಡಾಟ್ನ ಲೆಂತ್ ಬಂದು ನಮಗೆ ಐದು ಇಂಚ್ ಬರಬೇಕು. ಆ ರೀತಿ ನಾವು ಮಾರ್ಕ್ ಮಾಡ್ಕೊಂಡು ಲೈನ್ ಹಾಕೋಬೇಕು. ಮತ್ತೆ ಆ ಡಾಟ್ಸ್ನ ಅಗಲ ಬಂದು ಅರ್ಧ ಇಂಚಿದ್ರೆ ಸಾಕಾಗತ್ತೆ. ಆ ಕಡೆ ಕಾಲಿಂಚು, ಈ ಕಡೆ ಕಾಲಿಂಚು, ಅಥವಾ ಅಂದ್ರೆ ಅದು ಬಾಡಿ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ದೊಡ್ಡವ್ರಿಗಾದ್ರೆ ಅದು ಒಂದ್ ಇಂಚ್ ಹೋಗುತ್ತೆ, ಯಾಕಂದ್ರೆ ಅವ್ರಿಗೆ ಸೊಂಟದ ಶೇಪು ಚೆನ್ನಾಗಿ ಬರಬೇಕು. ಮಕ್ಳಿಗಾದ್ರೆ ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಕಡಿಮೆ ಇರುತ್ತೆ, ಹಾಗಾಗಿ ಅವ್ರಿಗೆ ನಾವು ಅರ್ಧ ಅರ್ಧ ಇಂಚು, ಫ್ರಂಟಲ್ಲಿ ಎರಡು ಡಾಟ್ಸು, ಬ್ಯಾಕಲ್ಲಿ ಎರಡು ಡಾಟ್ಸ್ ಬರುತ್ತೆ, ಒಟ್ಟು ನಾಲ್ಕು ಡಾಟ್ಸ್ ಬರೋದ್ರಿಂದ ಅದನ್ನು ಕೂಡ ನಾವು ಡಿವೈಡ್ ಮಾಡ್ಕೋಬೇಕು. ಒಂದ್ ಇಂಚು ಡಾಟ್ಸ್ಗೆ ಹೋಗುತ್ತಾ ಅಥವಾ ಮುಕ್ಕಾಲು ಇಂಚು, ಅರ್ಧ ಇಂಚು, ಈ ರೀತಿ ಡಿವೈಡ್ ಮಾಡಿಕೊಂಡು ನಾಲ್ಕು ಡಾಟ್ಸನ್ನು ಹಿಡಿಬೇಕು. ಹಾಗೆ ಮೇಲ್ಗಡೆ ಶೋಲ್ಡರ್ ಜಾಯಿಂಟ್ಗೂ ಕೂಡ ಈ ರೀತಿ ಅರ್ಧ ಇಂಚಿಗೆ ಪಾಯಿಂಟ್ ಮಾಡಿಕೊಂಡು ಲೈನ್ ಹಾಕೋಬೇಕು. ಈಗ ಈ ಒಂದು ಮೆಜರ್ಮೆಂಟನ್ನು ಬ್ಲೌಸ್ ಡ್ರಾಯಿಂಗು ಕಂಪ್ಲೀಟಾಗಿ ಮುಗ್ದಿದೆ. ಸ್ಲೀವ್ದು ಇನ್ನೂ ಕೂಡ ಬ್ಯಾಲೆನ್ಸ್ ಇದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸ್ಲೀವ್ ಮೆಜರ್ಮೆಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅದನ್ನ ಸಪ್ರೇಟ್ ಆಗಿ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ವೀವರ್ಸ್ ಒಬ್ರು ಕೇಳಿದ್ರು ಡ್ರಾಯಿಂಗ್ ಅಲ್ಲಿ ನಂಬರ್ಸ್ ಸರಿ ಕಾಣ್ತಿಲ್ಲ ಅಂತ, ಹಾಗಾಗಿ ಸ್ವಲ್ಪ ಹತ್ತಿರದಿಂದಾನೇ ತೋರಿಸ್ತಾ ಇದ್ದೀನಿ, ನೋಡಿ ಬರ್ದಿಟ್ಕೊಳ್ಳಿ. ಹಾಗೇನೆ ಮತ್ತೆ ಇನ್ನೊಬ್ರು ಹೇಳಿದ್ರು ನೀವು ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋನ ಶೇರ್ ಮಾಡಿ ಅಂತ, ನಾನು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಈಗ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೂರ್ ಮೂರ್ ವಿಡಿಯೋ ಬರ್ತಾ ಇದೆ ಅಲ್ವಾ. ಮೊದಲನೇದಾಗಿ ಮೆಜರ್ಮೆಂಟು ಮತ್ತೆ ನೋಟ್ಸ್ ಇರುತ್ತೆ, ಎರಡನೇ ವಿಡಿಯೋದಲ್ಲಿ ಪೇಪರ್ ಕಟಿಂಗ್ ಮತ್ತೆ ಬಟ್ಟೆ ಕಟಿಂಗ್ ಇರುತ್ತೆ, ಮೂರನೇ ವಿಡಿಯೋದಲ್ಲಿ ಸ್ಟಿಚಿಂಗ್ ಇರುತ್ತೆ. ಅದೇ ರೀತಿನೇ ನಾನು ಮಾಡ್ತಾ ಇದ್ದೀನಿ. ನಿಮ್ಗೇನಾದ್ರೂ ವಿಡಿಯೋಗಳು ಸಿಗ್ತಾ ಇಲ್ಲ ಅಂದ್ರೆ ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡಿ. ಟೈಲರಿಂಗ್ ಕ್ಲಾಸ್ ಅಂತ ನೀವು ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಸಿಗುತ್ತೆ. ನೀವು ಅದರಲ್ಲಿ ನೋಡ್ಬೋದು, ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಸಿಗುತ್ತೆ. ಹಾಗೆ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇರುವಂಥ ರೀತಿ ನಿಮಗೆ ಅರ್ಥ ಆಗ್ತಾ ಇದೆಯಾ, ಕಲಿಯೋದಕ್ಕೆ ಸುಲಭ ಆಗ್ತಾ ಇದೆಯಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ನೋಟ್ಸ್ ಕೂಡ ಅಷ್ಟೇ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡಿ ಬರ್ದಿಟ್ಕೊಳ್ಳಿ. ಇಲ್ಲೂ ಕೂಡ ಸ್ವಲ್ಪ ಝೂಮ್ ಮಾಡಿ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ, ನೀವು ಇಲ್ಲೂ ಕೂಡ ನೋಡಿ ಬರ್ದಿಟ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಸ್ಲೀವ್ ಮೆಜರ್ಮೆಂಟು ಮತ್ತು ಡ್ರಾಯಿಂಗನ್ನು ಸಪ್ರೇಟಾಗಿ ಶೇರ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರ್ಲಾ?